ಶಾರದಾ ಪ್ರಸಾದರು ಹಿಮಾಲಯಕ್ಕೆ ಸೇರಿಕೊಳ್ಳುತ್ತಾರೆ. ದಟ್ಟವಾಗಿ ಮಂಜು ಬೀಳುತ್ತಾ ಇರುತ್ತದೆ. ಇಬ್ಬರು ಆ ಮಂಜಿನ ಮಳೆಯಲ್ಲಿಯೇ ನೆನೆಯುತ್ತಾ ನಡುಗುತ್ತಾ ಸುತ್ತಲೂ ನೋಡುತ್ತಾ ಇರುತ್ತಾರೆ. ಅವರು ಹುಡುಕುತ್ತಿರುವ ಹಿಮಗಿರಿ ಸ್ವಾಮಿ ಎಲ್ಲಿಯೂ ಕಾಣಿಸಲಿಲ್ಲ. ಶಾರದಳಿಗೇನೋ ದುಃಖ ನಿಲ್ಲುತ್ತಾ ಇಲ್ಲ, ಅಳುತ್ತಾ ಇರುತ್ತಾಳೆ. ದುಃಖ ಪಡಬೇಡ ಶಾರದಾ, ನಮಗೆ ಒಳ್ಳೆ ದಿನಗಳು ಬರುತ್ತೆ. ಇಷ್ಟು ದೂರ ಬಂದಿದೀವಲ್ಲ ರೀ, ಆ ಹಿಮಗಿರಿ ಸ್ವಾಮಿ ಎಲ್ಲಿಯೂ ಕಾಣಿಸ್ತಾ ಇಲ್ಲ. ಶಾರದಾ, ಇದು ನಮಗೆ ಪರೀಕ್ಷೆಯ ಸಮಯ. ಎಷ್ಟು ಕಷ್ಟವಾದರೂ ಕಪ್ಪೆ ಹಾಗೆ ಬದಲಾದ ಮಗ ರಮೇಶ್ನನ್ನು ಕಾಪಾಡಿಕೊಳ್ಳೋದಕ್ಕೆ ನಾವು ಇಷ್ಟು ದೂರ ಬಂದಿದ್ದೀವಿ. ಮಗನಿಗೆ ಹಿಡಿದ ಕಪ್ಪೆಯ ಶಾಪದಿಂದ ವಿಮುಕ್ತಿ ಹೇಗೆ ಎಂದು ತಿಳಿದುಕೊಳ್ಳದೆ ಇಲ್ಲಿಂದ ಹೋಗುವುದಿಲ್ಲ. ಸರಿನಾ ಶಾರದಾ? ಏನು ಅಂದ್ರೆ ಆ ಹಿಮಗಿರಿ ಸ್ವಾಮಿ ನನಗೇನು ಕಾಣಿಸ್ತಾ ಇಲ್ವಾ? ನಿಮಗ್ ಕೂಡ ಕಾಣಿಸ್ತಾ ಇಲ್ವಾ? ಇಲ್ಲ ಶಾರದಾ, ನನಗ್ ಕೂಡ ಈ ಸುತ್ತಮುತ್ತಲೆಲ್ಲೂ ಆ ಸ್ವಾಮಿ ಕಾಣಿಸ್ತಾ ಇಲ್ಲ. ಅಂದ್ರೆ ನಾವು ಇನ್ನೂ ಮುಂದಕ್ಕೆ ಹೋಗ್ಬೇಕು ಅನ್ಕೋತೀನಿ, ಬನ್ನಿ. ಶಾರದಾ, ನೋಡ್ತಾ ಇದೆಯಲ್ಲ ಮಂಜಿನ ಮಳೆ ಹೇಗೆ ಬರ್ತಾ ಇದೆ. ಇನ್ನು ಮುಂದಕ್ಕೆ ಹೋದ್ರೆ ಈ ಚಳಿನ ಮಂಜುನ ತಡ್ಕೊಳ್ಳೋದು ನಮ್ಗಾಗಲ್ಲ. ನನ್ ಮಾತ್ ಕೇಳು ಶಾರದಾ, ಹಿಮವರ್ಷ ನಿಂತ ಮೇಲೆ ನೋಡೋಣ. ಬೇಡ ರೀ, ಮತ್ತೆ ಹಿಂದಕ್ಕೆ ಹೋಗಿ ತಿರುಗಿ ಬರುವಂತಹ ಸಹನೆ ಸಮಾಧಾನ ನನಗಿಲ್ಲ. ಏನಾದ್ರೂ ಆಗ್ಲಿ ಮುಂದಕ್ಕೆ ಬನ್ನಿ. ಈ ದಿನ ಹೇಗಾದ್ರೂ ಸರಿ ನಾವು ಹಿಮಗಿರಿ ಸ್ವಾಮಿಯ ದರ್ಶನ ಮಾಡ್ಕೋಬೇಕು. ಕಪ್ಪೆಯಾಗಿ ಬದಲಾದ ಮಗನನ್ನ ರಕ್ಷಿಸಿಕೊಳ್ಳುವ ಮಾರ್ಗ ತಿಳ್ಕೋಬೇಕು ಎಂದು ಶಾರದ ಹೆಳೆದಿಂದ ಪ್ರಸಾದ್ ಇಲ್ಲವೆನ್ನದೇ ಹೋಗುತ್ತಾನೆ. ನಿಧಾನವಾಗಿ ಶಾರದಳನ್ನು ಹಿಡಿದುಕೊಂಡು ಆ ಮಂಜಿನ ಮಳೆಯಲ್ಲಿಯೇ ನೆನೆಯುತ್ತಾ ನಿಧಾನ ನಿಧಾನವಾಗಿ ಮುಂದಕ್ಕೆ ಹೋಗುತ್ತಾರೆ. ಹಾಗೆ ಸ್ವಲ್ಪ ದೂರ ಹೋದ ಮೇಲೆ ಒಂದು ಕಡೆ ಮಂಜಿನ ಮೇಲೆ ಕುಳಿತುಕೊಂಡಿರುತ್ತಾನೆ ಸ್ವಾಮೀಜಿ. ಶಾರದಾ ಪ್ರಸಾದರು ಸಂತೋಷ ಪಡುತ್ತಾರೆ. ಹಿಮಗಿರಿ ಸ್ವಾಮಿ ಹತ್ರ ಬರುತ್ತಾರೆ, ಕೈ ಮುಗಿಯುತ್ತಾರೆ. ಸ್ವಾಮಿ, ನಾವು ಎಷ್ಟೋ ದೂರದಿಂದ ನಿಮ್ಮ ದರ್ಶನಕ್ಕಾಗಿಯೇ ಬಂದಿದ್ದೀವಿ ಸ್ವಾಮಿ. ನನ್ನ ದರ್ಶನಕ್ಕಾಗಿ ಅಲ್ಲಪ್ಪ, ಕಪ್ಪೆಯಾಗಿ ಬದಲಾದ ನಿಮ್ಮ ಮಗನನ್ನು ನೀವು ಕಾಪಾಡಿಕೊಳ್ಳುವ ಪ್ರಯತ್ನದ ಭಾಗವಾಗಿಯೇ ನನ್ನ ಹತ್ತಿರಕ್ಕೆ ಬಂದಿದ್ದೀರಾ. ಹೌದು ಸ್ವಾಮಿ, ಕಪ್ಪೆಯಾಗಿ ಬದಲಾದ ನನ್ನ ಮಗನನ್ನು ಕಾಪಾಡ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಬಂದ್ವಿ. ಈ ತಾಯಿ ದುಃಖವನ್ನು ಅರ್ಥ ಮಾಡ್ಕೊಳ್ಳಿ. ನನ್ನ ಮಗನಿಗೆ ಹಿಡಿದ ಕಪ್ಪೆಯ ಶಾಪದಿಂದ ಹೊರಗೆ ಬರುವ ಮಾರ್ಗವನ್ನು ಹೇಳಿ ಸ್ವಾಮಿ. ಈ ಸೃಷ್ಟಿಯ ಮೇಲೆ ಪ್ರತಿ ಜೀವಿ ಹುಟ್ಟಿನ ಹಿಂದೆ ಒಂದು ಪರಮಾರ್ಥವಿರುತ್ತೆ ತಾಯಿ. ಒಂದು ಕಪ್ಪೆ ನಿನ್ನ ಮಗನ ಹತ್ರಕ್ಕೆ ಬಂದಿತು. ಕಪ್ಪೆ ಅಂದರೆ ಭಯವಿರುವವನು ಆ ಕಪ್ಪೆಗೆ ದೂರವಾಗಿ ಹೋದರೆ ಚೆನ್ನಾಗಿರ್ತಾ ಇತ್ತು. ಆದರೆ ಹಾಗೆ ಮಾಡದೆ ಆ ಕಪ್ಪೆಯನ್ನು ಒದ್ದನು. ಆ ಕಪ್ಪೆ ಎಗರಿ ರೋಡ್ ಮೇಲೆ ಬಿದ್ದಿತು. ಆಗಲೇ ಬಂದ ವಾಹನ ಹೋಗಿದ್ದರಿಂದ ಆ ಕಪ್ಪೆ ಸಾಯುತ್ತಾ ಶಾಪ ಕೊಟ್ಟಿದೆ. ನಿಮ್ಮ ಮಗ ಮಾಡಿದ ತಪ್ಪಿಗೆ ಈ ಶಿಕ್ಷೆ ಅನುಭವಿಸಲೇಬೇಕು, ಹೋಗಿ.
ಎಂದು ಆ ಸ್ವಾಮಿ ಕೋಪದಿಂದ ಅನ್ನುತ್ತಾನೆ. ಆದರೆ ಶಾರದಾ ಮಾತ್ರ ಅಳುತ್ತಾ ಸ್ವಾಮೀಜಿಯನ್ನು ಬೇಡಿಕೊಳ್ಳುತ್ತಾಳೆ. ಅಯ್ಯ ಸ್ವಾಮೀಜಿ, ಹಾಗನ್ಬೇಡಿ, ನನ್ನ ಮಗ ಮಾಡಿದ್ದು ತಪ್ಪೆ, ಒಪ್ಕೋತಾ ಇದ್ದೀನಿ. ಆದರೆ ಅದು ಬೇಕು ಅಂತ ಮಾಡಿದ್ದಲ್ಲ, ಅಂದುಕೊಳ್ಳದೆ ನಡೆದು ಹೋಗಿದೆ. ನಿಮ್ಮಂತಹ ದೊಡ್ಡವರು ದೊಡ್ಡ ಮನಸ್ಸು ಮಾಡಿಕೊಂಡು ಕ್ಷಮಿಸಬೇಕು. ನನ್ನ ಮಗನನ್ನು ಕಾಪಾಡ್ಬೇಕಯ್ಯ. ನಾನು ಕಾಪಾಡಲಾರೆ, ನನ್ನಿಂದಾಗಲ್ಲ, ಇಲ್ಲಿಂದ ಹೊರಟು ಹೋಗಿ ಎಂದು ಹೇಳಿ ಸ್ವಾಮೀಜಿ ಕಣ್ಣು ಮುಚ್ಚಿಕೊಂಡು ಧ್ಯಾನದಲ್ಲಿ ಮುಳುಗುತ್ತಾನೆ. ಶಾರದಾ ಪ್ರಸಾದರು ದಟ್ಟವಾಗಿ ಬೀಳುತ್ತಿರುವ ಮಂಜಿನಲ್ಲಿಯೇ ನೆನೆಯುತ್ತಾ ನಡುಗುತ್ತಾ ಅಲ್ಲಿಯೇ ಇರುತ್ತಾರೆ. ಸಮಯ ಹಾಗೆ ಕಳೆದು ಹೋಗುತ್ತಾ ಇರುತ್ತದೆ. ಆದರೂ ಶಾರದಾ ಪ್ರಸಾದರಿಬ್ಬರು ಆ ಹಿಮಗಿರಿ ಸ್ವಾಮಿಯನ್ನು ಬೇಡಿಕೊಳ್ಳುತ್ತಾನೆ ಇರುತ್ತಾರೆ. ಸ್ವಲ್ಪ ಸಮಯದ ನಂತರ ಕಣ್ಣು ತೆಗೆಯುತ್ತಾನೆ ಸ್ವಾಮೀಜಿ. ತನ್ನನ್ನೇ ಬೇಡಿಕೊಳ್ಳುತ್ತಿರುವ ಶಾರದಾ ಪ್ರಸಾದರು ಕಾಣಿಸುತ್ತಾರೆ. ಅವರಿಬ್ಬರನ್ನು ಹಾಗೆ ನೋಡುತ್ತಲೇ ಪಾಪವೆನಿಸುತ್ತದೆ ಸ್ವಾಮೀಜಿಗೆ. ಅವರ ಮಗನನ್ನು ಕಾಪಾಡಬೇಕು ಅಂದುಕೊಳ್ಳುತ್ತಾನೆ. ಆಗ ಸ್ವಾಮೀಜಿಗೆ ಸ್ವಲ್ಪ ದಿನದ ಹಿಂದೆ ನಡೆದ ಒಂದು ವಿಷಯ ನೆನಪಿಗೆ ಬರುತ್ತದೆ. ಮಣ್ಣಿನ ಮನೆಯಲ್ಲಿ ಮರದ ಕುರ್ಚಿಯಲ್ಲಿ ಕೂತ್ಕೊಂಡಿರುವ ಅಂಜಯ್ಯನ ಹತ್ತಿರಕ್ಕೆ ಒಂದು ಕಾಗದ ತೆಗೆದುಕೊಂಡು ಅವನ ಹೆಂಡತಿ ಧನಲಕ್ಷ್ಮಿ ಬರುತ್ತಾಳೆ. ತಗೊಳ್ಳಿ ಹುಡುಗಿಯ ಜಾತಕ. ಈ ಜಾತಕ ತಗೊಂಡು ಹೋಗಿ ಹಿಮಾಲಯದಿಂದ ಬಂದ ಹಿಮಗಿರಿ ಸ್ವಾಮಿಗೆ ತೋರಿಸಿ. ಅವ್ರು ಏನ್ ಹೇಳ್ತಾರೋ ಶ್ರದ್ಧೆಯಿಂದ ಕೇಳಿ. ಸರಿ ಧನಲಕ್ಷ್ಮಿ, ಇಷ್ಟಕ್ಕೂ ಮಗಳು Anamika ಎಲ್ಲಿದ್ದಾಳೆ? ತುಂಟ ಮಕ್ಕಳ ಜೊತೆ ಯಾವ ಆಟ ಆಡ್ಕೊಳ್ಳೋಕೆ ಹೋಗಿದ್ದಾಳೋ ಏನೋ. ಮದ್ವೆ ಆಗ್ತಾ ಇಲ್ಲ ಅನ್ನುವ ದುಃಖ ಅವಳಿಗೆ ಸ್ವಲ್ಪನೂ ಇಲ್ಲ. ಮಗಳಿಗೆ ಏನಕ್ಕೆ ದುಃಖ ಇರುತ್ತೆ ಲಕ್ಷ್ಮಿ? ಮಗಳು ಯಾವತ್ತಿಗೂ ತಾಯಿ ಮನೆಯಲ್ಲೇ ಇರ್ಬೇಕು ಅಂತ ಅಂದ್ಕೋತಾಳೆ ಅಲ್ವಾ? ಅತ್ತೆ ಮನೆಯಲ್ಲಿ ಕಾಲಿಡ್ಬೇಕು ಅಂತ ಕೋರ್ಕೋತಾಳ ಹೇಳು. ಸರಿ ಬಿಡಿ, ಮೊದಲು ನೀವು ಹಿಮಗಿರಿ ಸ್ವಾಮಿ ಹತ್ರಕ್ಕೆ ಹೋಗಿ ಸ್ವಲ್ಪ ಹೊತ್ತು ಇದ್ದು ತಿರುಗಿ ಹಿಮಾಲಯಕ್ಕೆ ಹೊರಟು ಹೋಗ್ತಾರೆ ಅಂತ ತಿಳಿದಿದೆ. ಇಲ್ನೋಡು, ಈಗ್ಲೇ ಹೋಗ್ತಾ ಇದ್ದೀನಿ ಲಕ್ಷ್ಮಿ ಎಂದು ಹೇಳಿ ಅಂಜಯ್ಯ ಮನೆಯಿಂದ ಹೊರಡುತ್ತಾನೆ. ಹೂವಿನ ತೋಟದಲ್ಲಿ ಮಧ್ಯದಲ್ಲಿರುವ ಕಲ್ಲಿನ ಮೇಲೆ ಫ್ರೆಂಡ್ ಅಪೂರ್ವಳ ಜೊತೆ Anamika ದಿಗಿಲಿನಿಂದ ಕೂತಿರ್ತಾಳೆ. ನನ್ನ ಮದುವೆ ಅಮ್ಮ ಅಪ್ಪಂಗೆ ಸಾವಿಗೆ ಬಂದಿದೆ ಕಣೆ, ನನಗೇನಕ್ಕೆ ಮದುವೆ ಆಗ್ತಾ ಇಲ್ಲ ಅನ್ನುವ ದುಃಖ ಅಪ್ಪನ ಹತ್ರ. ಮದುವೆ ಆಗದೆ ಹೆಣ್ಣು ಮಕ್ಕಳನ್ನ ಮನೆಯಲ್ಲಿ ಇಟ್ಕೊಂಡ್ರೆ ಲೋಕ ಏನನ್ನುತ್ತೋ ಅನ್ನುವ ದಿಗಿಲು ಅಮ್ಮನಲ್ಲಿ ಕಾಣಿಸ್ತಾ ಇದೆ. ಇನ್ನು ನೀನು ದುಃಖ ಪಡಬೇಕಾದ ಅಗತ್ಯವಿಲ್ಲ Anamika. ಈಗಲೇ ನಿನ್ನ ಜಾತಕ ತಗೊಂಡು ನಿಮ್ಮ ಅಪ್ಪ ನಮ್ಮ ಊರಿಗೆ ಬಂದ ಹಿಮಗಿರಿ ಸ್ವಾಮಿ ಹತ್ರಕ್ಕೆ ಹೋಗ್ತಾ ಇದ್ದಾರೆ. ಅವರು ನಿನ್ನ ಜಾತಕ ನೋಡಿ ದೋಷವಿದ್ರೆ ಹೇಳ್ತಾರೆ. ಆ ದೋಷ ಹೋಗೋದಕ್ಕೆ ಕೂಡ ಸರಿಯಾದ ಮಾರ್ಗ ಕೂಡ ಹೇಳ್ತಾರೆ. ಅಷ್ಟು ದೊಡ್ಡವರ ಆ ಹಿಮಗಿರಿ ಸ್ವಾಮಿ? ಹೌದೇ, ಅವರು ಯಾವತ್ತೂ ಹಾಗೆ ಊರಿಗೆ ಬರೋದಿಲ್ಲಂತೆ. ಬಂದಾಗ ಹೇಳಿದ್ದೆಲ್ಲ ನಿಜವಾಗತ್ತೆ, ಕಣ್ಣ ಮುಂದೆ ಕಾಣಿಸುತ್ತೆ. ಅದಕ್ಕೆ ಆ ಸ್ವಾಮೀಜಿ ಮಾತು ಈ ಊರಿನವರಿಗೆ ವೇದವಾಕ್ಯ. ಅವ್ರು ಏನ್ ಹೇಳಿದ್ರು ಅದೇ ನಡೆಯುತ್ತೆ. ನಡೆಯದೇ ಇದ್ರೆ ಹಾಗನ್ಬೇಡ Anamika, ಕಣ್ಣು ಹೋಗುತ್ತೆ ಎಂದು ಅಪೂರ್ವ ಹಿಮಗಿರಿ ಸ್ವಾಮಿಯ ಮಹಿಮೆಯ ಬಗ್ಗೆ ಹೇಳಲಿಕ್ಕೆ ಶುರು ಮಾಡುತ್ತಾಳೆ. ಅಂಜಯ್ಯ ಅನಾಮಿಕಳ ಜಾತಕವನ್ನು ತೆಗೆದುಕೊಂಡು ಹೋಗಿ ಹಿಮಗಿರಿ ಸ್ವಾಮಿಗೆ ತೋರಿಸುತ್ತಾನೆ. ನೋಡಪ್ಪ, ಹುಡುಗಿಗೆ ಕಪ್ಪೆ ದೋಷವಿದೆ, ಅದಕ್ಕೆ ಮದುವೆ ಆಗ್ತಾ ಇಲ್ಲ. ಹುಡುಗಿಯ ಮದುವೆ ಶಾಪದಿಂದ ಕಪ್ಪೆಯಾಗಿ ಬದಲಾದ ವ್ಯಕ್ತಿಯ ಜೊತೆಗೆ ನಡೆಯಬೇಕು. ಅಲ್ಲಿಯವರೆಗೂ ಎಷ್ಟು ಸಂಬಂಧಗಳು ನೋಡಿದರೂ ನಿಮ್ಮ ಹುಡುಗಿಯ ಮದುವೆ ಯಾರ ಜೊತೆಯೂ ನಡೆಯೋದಿಲ್ಲ ಎಂದು ಹೇಳಿದ್ದರಿಂದ ಅಂಜಯ್ಯ ಆಶ್ಚರ್ಯ ಹೋಗುತ್ತಾನೆ. ಇನ್ನು ಹೋಗಪ್ಪ. ಅಯ್ಯ, ಕಪ್ಪೆ ಶಾಪ ತಗಲಿದ ಕಪ್ಪೆಯಾಗಿ ಬದಲಾದ ಮದುಮಗನನ್ನ ಹೇಗೆ ಹುಡುಕ್ಬೇಕಯ್ಯ? ಎಲ್ಲಿ ಹುಡುಕ್ಬೇಕು ಅಂತ ನೀವೇ ಹೇಳಿ ಸ್ವಾಮಿ. ನೀನು ನಾನು ಅಂದುಕೊಂಡರೆ ಸರಿ ಹೋಗುವುದಿಲ್ಲಪ್ಪ. ಎಲ್ಲ ವಿಧಾತನ ಕೈಯಲ್ಲೇ ಇರುತ್ತೆ. ಯಾರನ್ನು ಯಾವಾಗ ಹೇಗೆ ಕಾಪಾಡಬೇಕೋ ಅವನೇ ನೋಡ್ಕೋತಾನೆ. ಇನ್ನು ಹೋಗು ಎಂದು ಹೇಳುತ್ತಲೇ ಅಂಜಯ್ಯ ದುಃಖದಿಂದ ಮನೆಗೆ ಬರುತ್ತಾನೆ. ಆಗಲೇ ಮನೆ ಹತ್ರ Anamika ಧನಲಕ್ಷ್ಮಿ ಅಂಜಯ್ಯನಿಗಾಗಿ ಎದುರು ನೋಡ್ತಾ ಇರ್ತಾರೆ. ಅಂಜಯ್ಯ ದುಃಖದಿಂದ ಮನೆಗೆ ಬರುವುದನ್ನು ನೋಡಿ ತಾಯಿ ಮಗಳಿಬ್ಬರು ದುಃಖ ಹೊಂದುತ್ತಾರೆ. ಅಂಜಯ್ಯ ದುಃಖದಿಂದ ಕುರ್ಚಿಯಲ್ಲಿ ಕೂತ್ಕೋತಾನೆ. ಏನಾಯ್ತಪ್ಪ? ಎಲ್ಲ ಚೆನ್ನಾಗಿದೆ ತಾಯಿ, ನೀನು ನಿನ್ನ ರೂಮಿಗೆ ಹೋಗು. ಪರವಾಗಿಲ್ಲ ಬಿಡಿಯಪ್ಪ, ನನ್ನ ಮದುವೆ ಬಗ್ಗೆ ಆ ಸ್ವಾಮಿ ಏನ್ ಹೇಳಿದ್ರು ನನಗೆ ತಿಳಿಬೇಕು, ತಿಳ್ಕೋಬೇಕಾದ ಅಗತ್ಯ ಕೂಡ ನನಗಿದೆ ಅಪ್ಪ. ಹೌದು ರೀ, ಹುಡುಗಿ ಮುಂದೆನೆ ಹೇಳಿ. ಇಷ್ಟಕ್ಕೂ ಆ ಸ್ವಾಮಿಯವ್ರು ಏನಂದ್ರು? ಹುಡುಗಿಗೆ ಕಪ್ಪೆ ದೋಷ ಇದೆಯಂತೆ ಲಕ್ಷ್ಮಿ. ಕಪ್ಪೆ ಶಾಪ ತಗುಲಿದ ಹುಡುಗನ ಜೊತೆಯೇ ಹುಡುಗಿಯ ಮದುವೆ ಆಗುತ್ತಂತೆ. ಅಂದ್ರೆ ಅಪ್ಪ, ಕಪ್ಪೆ ಜೊತೆ ನನ್ನ ಮದುವೆ ಆಗುತ್ತಾ? ಹೌದು ತಾಯಿ, ಕಪ್ಪೆ ಜೊತೆಗೆ ಆಗುತ್ತೆ. ನಂತರ ಕಪ್ಪೆ ಶಾಪದಿಂದ ವಿಮುಕ್ತಿ ಹೊಂದಿ ಆ ಕಪ್ಪೆ ಮನುಷ್ಯನಾಗಿ ಬದಲಾಗಿ ನಿನ್ನ ಜೊತೆ ಚೆನ್ನಾಗಿ ಸಂಸಾರ ಮಾಡ್ಕೋತಾನೆ ಅಂತ ಆ ಸ್ವಾಮೀಜಿ ಹೇಳಿದ್ದಾರೆ ಎಂದು ಅಂಜಯ್ಯ ಅನ್ನುತ್ತಾನೆ. ಅದನ್ನು ಕೇಳಿ Anamika ಧನಲಕ್ಷ್ಮಿ ದುಃಖ ಪಡುತ್ತಾ ಇರ್ತಾರೆ. ಇದೆಲ್ಲ ಹಿಮಗಿರಿ ಸ್ವಾಮಿಗೆ ನೆನಪಿಗೆ ಬರುತ್ತೆ. ಆ ನಂತರ, ನೋಡಿ ತಾಯಿ, ಕಪ್ಪೆಯಾಗಿ ಬದಲಾದ ಮಗನನ್ನು ಕಾಪಾಡಿಕೊಳ್ಳಬೇಕು ಅನ್ನುವ ನಿಮ್ಮ ಅಪೇಕ್ಷೆ ಹಠಮಾರಿತನ ನನಗೆ ಹಿಡಿಸಿದೆ. ಮಗನ ಮೇಲೆ ನಿಮಗೆ ಎಷ್ಟು ಪ್ರೇಮವಿದೆಯೋ ನನಗೆ ಅರ್ಥವಾಗುತ್ತಿದೆ. ನಾನು ಹೇಳುವುದನ್ನ ಜಾಗೃತಿಯಾಗಿ ಕೇಳಿ ಎಂದು ಕಪ್ಪೆ ದೋಷವಿರುವ ಅನಾಮಿಕಳ ಬಗ್ಗೆ, ಅವರು ಇರುತ್ತಿರುವ ಊರಿನ ಬಗ್ಗೆ, ಅವರ ತಂದೆ ತಾಯಿ ಬಗ್ಗೆ ವಿವರವಾಗಿ ಹೇಳುತ್ತಾನೆ. ಅದೆಲ್ಲ ಕೇಳಿ ಶಾರದಾ ದಂಪತಿಗಳು ಎಷ್ಟೋ ಸಂತೋಷ ಪಡುತ್ತಾರೆ. ಹೋಗಿ ಅವರ ಮನೆಗೆ ಹೋಗಿ ನನ್ನ ಹೆಸರು ಹೇಳಿ, ನಿಮ್ಮ ಹುಡುಗಿಗಿರುವ ಶಾಪದ ಬಗ್ಗೆ ಹೇಳಿ, ಅವರು ಖಚಿತವಾಗಿ ಒಪ್ಪಿಕೊತಾರೆ. ಇಬ್ಬರಿಗೂ ಮದುವೆ ಮಾಡಿ. ಹುಡುಗಿಗಿರುವ ಕಪ್ಪೆ ದೋಷ ಹೋಗುತ್ತೆ, ಹುಡುಗನಿಗಿರುವ ಈ ಕಪ್ಪೆಯ ಶಾಪವು ತೊಲಗಿ ಹೋಗುತ್ತೆ ಎಂದು ಮತ್ತೆ ಧ್ಯಾನದಲ್ಲಿ ಹೊರಟು ಹೋಗುತ್ತಾನೆ ಸ್ವಾಮೀಜಿ. ಶಾರದಾ ಪ್ರಸಾದರು ಅಲ್ಲಿಂದ ಅತಿ ಕಷ್ಟದಿಂದ ಹೊರಡುತ್ತಾರೆ. ಒಂದು ಎರಡು ದಿನದ ನಂತರ ಮನೆಗೆ ತಿರುಗಿ ಬಂದು ರಮೇಶ್ ಬೆಡ್ರೂಮ್ ಒಳಗೆ ಹೋಗುತ್ತಾರೆ. ಕಪ್ಪೆ ರೂಪದಲ್ಲಿರುವ ರಮೇಶ್ ತಂದೆ ತಾಯಿಯನ್ನು ನೋಡಿ ಸಂತೋಷದಿಂದ ಗಾಳಿಯಲ್ಲಿ ಎಗರುತ್ತಾನೆ. ಮಗು ರಮೇಶು, ನಿನಗೆ ಮದುವೆ ಮಾಡಿದರೆ ಈ ಕಪ್ಪೆಯ ಶಾಪ ಹೋಗುತ್ತೆ ಅಂತ ಒಬ್ಬ ಸ್ವಾಮೀಜಿ ಹೇಳಿದ್ದಾರೆ. ಇನ್ನು ನೀನು ದುಃಖ ಪಡಬೇಡ.
ಈಗಲೇ ಆ ಹುಡುಗಿಯವರ ಮನೆಗೆ ಹೋಗಿ ಮಾತಾಡಿ ಬರ್ತೀವಿ ಎಂದು ಹೇಳುತ್ತಲೇ ಸಂತೋಷದಿಂದ ಶಾರದಾ ದಂಪತಿಗಳು ಅಂಜಯ್ಯನವರ ಮನೆಗೆ ಬರುತ್ತಾರೆ. ಯಾರು ರೀ ನೀವು? ನಮ್ಮನ್ನು ನಿಮ್ಮ ಹತ್ತಿರಕ್ಕೆ ಹಿಮಗಿರಿ ಸ್ವಾಮಿಯವರು ಕಳಿಸಿದ್ದಾರೆ ಎಂದು ಹೇಳುತ್ತಲೇ ಅಂಜಯ್ಯ ಧನಲಕ್ಷ್ಮಿ ಕೈ ಮುಗಿಯುತ್ತಾರೆ. ಶಾರದಾ ಅವರು ಕುರ್ಚಿಯಲ್ಲಿ ಕೂತ್ಕೋತಾರೆ. ನಮ್ಮ ಹುಡುಗನಿಗೆ ಕಪ್ಪೆ ಶಾಪ ತಗಲಿ ಕಪ್ಪೆಯಾಗಿ ಬದಲಾಗಿದ್ದಾನೆ. ನಮ್ಮ ಹುಡುಗಿಗೆ ಕಪ್ಪೆ ದೋಷವಿದೆ ತಂಗ್ಯಮ್ಮ. ಅಣ್ಣಯ್ಯ, ತಂಗ್ಯಮ್ಮ ಅಂತ ಬಾಯಿ ತುಂಬಾ ಕರೆದೆ. ಕಪ್ಪೆ ದೋಷವಿರುವ ನಿನ್ನ ಮಗಳಿಗೂ ಕಪ್ಪೆಯಾಗಿರುವ ನನ್ನ ಮಗನಿಗೂ ಮದುವೆ ಮಾಡೋಣ, ಇಬ್ಬರು ಸಂತೋಷದಿಂದಿರುತ್ತಾರೆ. ಹಿಮಗಿರಿ ಸ್ವಾಮಿ ಕೂಡ ಅದೇ ಹೇಳಿದ್ದಾನೆ. ಹೌದು ತಂಗ್ಯಮ್ಮ, ವಿಧಾತನ ಹಣೆ ಬರಹ ಹೀಗೆ ಬರೆದಿದ್ದರೆ ಇಬ್ಬರಿಗೂ ಮದುವೆ ಮಾಡೋಣ. ಅವರಿಬ್ಬರೂ ಚೆನ್ನಾಗಿರ್ಬೇಕು, ಸಂತೋಷವಾಗಿರ್ಬೇಕು. ಆಗಲಾದರೂ ನಾವು ಕೂಡ ಸಂತೋಷವಾಗಿರ್ತೀವಿ ಎಂದು ಎಲ್ಲರೂ ಮಾತನಾಡಿಕೊಂಡು ತಿಳಿದ ಪಂಡಿತನ ಮೂಲಕ ಮದುವೆ ಮುಹೂರ್ತ ಬಿಡುತ್ತಾರೆ. ಕಪ್ಪೆಯಾಗಿ ಬದಲಾದ ರಮೇಶನಿಗೂ ಅನಾಮಿಕಳಿಗೂ ಮದುವೆ ನಡೆಯುತ್ತದೆ. ಅಷ್ಟೇ, ಅಲ್ಲಿಯವರೆಗೂ ಕಪ್ಪೆಯಾಗಿರುವ ರಮೇಶ್ ಮಾಯವಾಗಿ ಹೋಗುತ್ತಾನೆ. ನಿಜವಾದ ರಮೇಶ್ ಅಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ಅಂದವಾಗಿರುವ ರಮೇಶ್ನನ್ನು ನೋಡಿ Anamika ಸಂತೋಷ ಪಡುತ್ತಾಳೆ. ಅನಾಮಿಕಳಿಗಿರುವ ಕಪ್ಪೆ ದೋಷ ಕೂಡ ಹೋಗಿದ್ದರಿಂದ ಇಬ್ಬರು ಚೆನ್ನಾಗಿ ಸಂಸಾರ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ನಡೆಯುತ್ತಿರುವ ಶಾರದಳಿಗೆ ಕೊಡೆ ಹಿಡಿದುಕೊಂಡು ಪ್ರಸಾದ್ ನಡೀತಾ ಇರ್ತಾನೆ. ನನ್ ಮಾತ್ ಕೇಳು ಶಾರದಾ, ನಿನ್ನ ಗುರುಮೂರ್ತಿ ಅಣ್ಣಯ್ಯ ಈಗ ಹೊಲನ ಕೊಂಡ್ಕೊಳ್ಳೋದಿಲ್ಲ. ಇಷ್ಟಕ್ಕೂ ಮೊದಲು ಕೊಂಡ್ಕೋತೀನಿ ಅಂತ ನಮ್ಮ ಮನೆಗೆ ಬಂದ. ನಮ್ಮನ್ನ ಎಷ್ಟೋ ಬೇಡ್ಕೊಂಡ ಅಲ್ವೇನ್ರಿ? ಆಗ ನಮ್ಗೆ ಅಗತ್ಯವಿರ್ಲಿಲ್ಲ, ಮಾರ್ಲಿಲ್ಲ. ಈಗೇನೋ ನಮ್ಗೆ ದುಡ್ಡಿನ ಅಗತ್ಯವಿದೆ, ಅದಕ್ಕೆ ಮಾರ್ಬೇಕು ಅಂದ್ಕೋತಾ ಇದ್ದೀನಲ್ಲ, ಅದಕ್ಕೆ ಅಲ್ವಾ ಈಗ ನಾವು ಗುರುಮೂರ್ತಿ ಅಣ್ಣಯ್ಯ ಅವರ ಮನೆಗೆ ಹೋಗ್ತಾ ಇದ್ದೀವಿ. ನೀನ್ ಹೇಳಿದ್ದು ನಿಜಾನೇ ಶಾರದಾ, ಆದ್ರೆ ಈಗ ನಿಮ್ಮ ಅಣ್ಣಯ್ಯನ್ಗಿರುವ ವ್ಯಾಪಾರ ಬುದ್ಧಿನ ನೀನು ಮರ್ತೋಗಿದ್ಯಾ? ಯಾವಾಗ ರೀ ನೀವು ಶುಭ ಸೂಚಕವಾಗಿ ಮಾತಾಡಿದ್ದು? ಯಾವಾಗ ನೋಡು ಅಡ್ಗೋಲಯ ಹಾಕ್ತಾ ಇರ್ತೀರಾ, ಏನು ಯಾವ ಕಡೆಗೂ ಆಗದೆ ಹೋಗುತ್ತೆ. ಈಗ ಮಾತ್ರ ಗುರುಮೂರ್ತಿ ಅಣ್ಣಯ್ಯ ಹೊಲನ ಕೊಂಡ್ಕೊಳ್ಳದೆ ಇರ್ಬೇಕು, ನನ್ ಕೈಯಲ್ಲಿ ನೀವು ಹಪ್ಪಳ ಆಗೋದು ಕಾಯಂ. ಇದು ತುಂಬಾ ಚೆನ್ನಾಗಿದೆ ಶಾರದಾ, ಗುರುಮೂರ್ತಿ ಹೊಲ ಕೊಂಡ್ದೇ ಇದ್ರೆ ತಪ್ಪು ನಂದ ಏನೋ, ನಿಜಕ್ಕೂ ನೀವೇ ಕಾರಣ ಎನ್ನುತ್ತಾ ಶಾರದಾ ನಡೆಯುತ್ತಾ ಇರುತ್ತಾಳೆ. ಅವಳ ಹಿಂದೆ ಪ್ರಸಾದ್ ಕೂಡ ಕೊಡೆ ಹಿಡ್ಕೊಂಡು ನಡೀತಾ ಇರ್ತಾನೆ. ಸ್ವಲ್ಪ ಸಮಯದ ನಂತರ ಶಾರದಾ ಪ್ರಸಾದರು ಗುರುಮೂರ್ತಿ ಮನೆಗೆ ಬರುತ್ತಾರೆ. ಏನ್ ಪ್ರಸಾದ್ ಅವ್ರೆ, ಶಾರದಾನ ಕರ್ಕೊಂಡು ಹೀಗೆ ಬಂದ್ರಿ? ತಾವು ಸರಿಯಾಗಿ ಗಮನಿಸಿದ್ರೆ ಅರ್ಥವಾಗುತ್ತೆ ಮೂರ್ತಿಯವರೇ, ಯಾರು ಯಾರನ್ನ ಕರ್ಕೊಂಡು ತಮ್ಮ ಹತ್ರಕ್ಕೆ ಬಂದಿದ್ದಾರೆ. ಗಮನಿಸದೇ ಇದ್ರು ನಿಮ್ಮ ಮಾತಲ್ಲೇ ಅರ್ಥವಾಗುತ್ತೆ ಪ್ರಸಾದ್ ಅವರೇ. ನಮ್ಮ ತಂಗಿ ಶಾರದಮ್ಮನೇ ನಿಮ್ಮನ್ನ ಕರ್ಕೊಂಡು ನಮ್ಮ ಮನೆಗ್ ಬಂದಿದ್ದಾರೆ ಅಂತ. ಅಮ್ಮಯ್ಯ ಬದುಕಿಸಿದ್ರಿ. ಏನಾಯ್ತು ತಂಗಿಮ್ಮ, ಬಾವನ್ ಕರ್ಕೊಂಡು ಮನೆ ತನಕ ಬಂದಿ? ಬೆಟ್ಟದ ಪಕ್ಕದಲ್ಲಿರೋ ಹೊಲದ ಬಗ್ಗೆ ಮಾತಾಡೋಣ ಅಂತ ಬಂದೆ ಅಣ್ಣಯ್ಯ.
ಆ ಹೊಲದ ಬಗ್ಗೆ ಮಾತಾಡೋದಕ್ಕೆ ಏನಿದೆ ತಂಗಿಯಮ್ಮ? ನಾನು ಕೊಂಡ್ಕೋತೀನಿ ಅಂದಾಗ ನೀವು ಮಾರ್ಲಿಲ್ಲ. ನನಗೆ ತಿಳಿದಾಗ ಈಗ ನೀವು ಮಾರೋದಕ್ಕೆ ಬಂದ ಹಾಗಿದೆ. ಆದ್ರೆ ನಾನು ಕೊಂಡ್ಕೊಳ್ಳಲ್ಲ ಎಂದು ಹೇಳುತ್ತಲೇ ಶಾರದಳ ಮುಖ ಬಾಡಿ ಹೋಗುತ್ತೆ ಸ್ವಲ್ಪ ದುಃಖದಿಂದ. ಅಣ್ಣಯ್ಯ, ಆಗ ಹೇಳಿದ ದುಡ್ಡಿಗಿಂತ ಲಕ್ಷ ರೂಪಾಯಿ ಕಡಿಮೆನೆ ಕೊಡ್ತೀನಿ, ತಗೋತೀಯ ಅಣ್ಣಯ್ಯ? ಇಲ್ಲ ಕಣಮ್ಮ ತಂಗಿ, ನೀನು ಎಷ್ಟು ಕಡಿಮೆ ಬಂದ್ರೂ ನಾ ಹೊಲ ಮಾತ್ರ ಕೊಂಡ್ಕೊಳ್ಳಲ್ಲ. ಇದಕ್ಕೂ ಹೆಚ್ಚಾಗಿ ಆ ಹೊಲದ ಬಗ್ಗೆ ಮಾತಾಡೋದಕ್ಕೆ ಕೂಡ ಏನೂ ಇಲ್ಲ. ಬಿಸಿಲಲ್ಲಿ ಬಂದಿದ್ದೀರಾ, ನಿಮ್ಮ ಅತ್ತಿಗೆ ತಣ್ಣಗಿರೋ ಮಡಕೆ ನೀರ್ ಕೊಡ್ತಾಳೆ, ಕುಡ್ದು ಹೋಗಿ. ಅಣ್ಣಯ್ಯ, ನೀನು ಆ ಹೊಲನ ಕೊಂಡ್ಕೋತೀನಿ ಅಂತ ಎಷ್ಟೋ ಆಸೆ ಇಟ್ಕೊಂಡು ಬಂದ್ವಿ. ನೀನು ಆಸೆಯಿಂದ ಬಂದಿದ್ಯಾ ಅಂತ ನಾನು ಕೊಂಡ್ಕೊಳಕ್ಕಾಗಲ್ಲಮ್ಮ. ನನಗೆ ಹೊರಗಡೆ ತುಂಬಾ ಕೆಲ್ಸ ಇದೆ, ಬರ್ತೀನಿ. ಶಾರದಾ, ನಮ್ಮನ್ನು ಹೊರಟೋಗು ಅಂತ ನಿಮ್ಮಣ್ಣ ಹೇಳ್ತಾ ಇದ್ದಾನೆ. ಇನ್ನು ಅವ್ರಿಗೆ ತೊಂದರೆ ಕೊಡೋದಷ್ಟು ಒಳ್ಳೇದಲ್ಲ, ಬಾ ಮನೆಗೆ ಹೋಗೋಣ ಎಂದು ಹೇಳುತ್ತಲೇ ಶಾರದಾ ಏನೋ ಮಾತನಾಡದೆ ಸುತ್ತಲೂ ನೋಡುತ್ತಾ ಮನೆ ಕಡೆಗೆ ನಡೀತಾ ಇರ್ತಾಳೆ. ಅವಳ ಹಿಂದೆ ಪ್ರಸಾದ್ ಕೂಡ ನಡೀತಾ ಇರ್ತಾನೆ. ಏನ್ ಬೇಕು ಶಾರದಾ, ಹಾಗೆ ಸುತ್ತಲೂ ನೋಡ್ತಾ ಇದೀಯಾ? ನಿಮ್ಮಷ್ಟುದ್ದದ ನನ್ನಷ್ಟು ದಪ್ಪವಾಗಿರುವ ಕೋಲಿಗಾಗಿ ನೋಡ್ತಾ ಇದ್ದೀನಿ ರೀ. ಎಲ್ಲಿ ಕಾಣಿಸುತ್ತೋ ಏನೋ. ಒಂದ್ ವೇಳೆ ನಿಮ್ ಕಣ್ಣಿಗೆ ಕಾಣಿಸಿದ್ರೆ ಹೇಳಿ, ನಿಮ್ಮನ್ನ ಹಪ್ಪಳ ಮಾಡ್ಬೇಕಲ್ಲ. ಅಯ್ಯಮ್ಮ, ನಾನ್ ಹೇಳೋದಿಲ್ಲ ಎಂದು ಶಾರದಾ ಪ್ರಸಾದರು ಮಾತನಾಡಿಕೊಳ್ಳುತ್ತಾ ಮನೆಗೆ ಬರುತ್ತಾರೆ. ಮನೆಯ ಜಗಲಿ ಮೇಲಿರುವ ಮರದ ಕುರ್ಚಿಯಲ್ಲಿ ಅವರಿಬ್ರು ಕೂತ್ಕೋತಾರೆ. ಸೊಸೆ Anamika ಮಜ್ಜಿಗೆ ತಕೊಂಡ್ಬಂದು ಕೊಡ್ತಾಳೆ. ಅತ್ತೆ, ಮಜ್ಜಿಗೆ ಕುಡೀರಿ, ಬಿಸಿಲಲ್ಲಿ ಬಂದಿದ್ದೀರಾ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಮಜ್ಜಿಗೆ ತಗೊಂಡು ಕುಡಿತಾ ಇರ್ತಾರೆ. ಸೊಸೆ, ಮಗ ಬಂದೇನೆ? ಇನ್ನೂ ಬರ್ಲಿಲ್ಲ ಅತ್ತೆ. ಹೋಗ್ಲಿ, ಫೋನ್ ಏನಾದ್ರೂ ಮಾಡಿದ್ರ ಏನೋ ಸೊಸೆ? ಮಾಡಿದ್ದಾರೆ ಮಾವಯ್ಯ, ಇನ್ನೊಂದ್ ಗಂಟೆಲಿ ಬರ್ತೀನಿ ಅಂತ ಹೇಳಿದ್ರು. ಹೋದ ಕೆಲ್ಸ ಎಲ್ಲಿವರೆಗೂ ಬಂತಂತೆ ಸೊಸೆ? ನಾನೇನು ಕೇಳಲಿಲ್ಲ ಅತ್ತೆ. ಅವ್ರು ಹೇಗೂ ಮನೆಗ್ ಬರ್ತಾರಲ್ಲ ಅಂತ ಆಗ್ಲೇ ಎಲ್ಲ ವಿಷಯನೂ ವಿವರವಾಗಿ ಮಾತಾಡೋಣ ಅಂತ ಅಂದ್ಕೊಂಡೆ ಅತ್ತೆ. ಹೌದು ಕಣಮ್ಮ, ಏನೇನೋ ಕೆಲಸದ ಬಗ್ಗೆ ಕೇಳಿ ಮಗಂಗೆ ಯಾಕೆ ತೊಂದರೆ ಕೊಡ್ಬೇಕು ಹೇಳು? ಅವನು ಹೇಗೋ ಮನೆಗ್ ಬರ್ತಾನಲ್ಲ, ಬಂದ ಮೇಲೆ ಮಾತಾಡೋಣ. ಅದು ಸರಿ, ಮಕ್ಕಳೆಲ್ಲಿ ಕಾಣಿಸ್ತಾ ಇಲ್ಲ? ಕೂಲರ್ ಹಾಕಿದೀನಿ ಅತ್ತೆ, ತಣ್ಣನೆ ಗಾಳಿಗೆ ಹಾಯಾಗಿ ಮಲಗಿದ್ದಾರೆ ಎಂದು ಹೇಳುತ್ತಾ ಇರುವಾಗಲೇ ಬೆವರಿನಿಂದ ಮಗ ರಮೇಶ್ ಮನೆಗೆ ಬರುತ್ತಾನೆ. ಸೊಸೆ, ಮಗಂಗೆ ಮಜ್ಜಿಗೆ ತಂದ್ಕೊಡೆ. ಮಜ್ಜಿಗೆ ಈಗ ಬೇಡ Anamika, ಫ್ರಿಜ್ಜಲ್ಲಿ ತಣ್ಣನೆ ನೀರಿದೆ ತಗೊಂಬಾ. ಈಗಲೇ ತಗೊಂಬರ್ತೀನಿ ಇರಿ ಎಂದು ಹೇಳಿ ಅಲ್ಲಿಂದ ಖಾಲಿಯಾಗಿರುವ ಮತ್ತೊಂದು ಕುರ್ಚಿಯಲ್ಲಿ ರಮೇಶ್ ಕೂತ್ಕೋತಾನೆ. Anamika ತಣ್ಣನೆ ವಾಟರ್ ಬಾಟಲ್ ತೆಗೆದುಕೊಂಡು ಬಂದು ಕೊಡ್ತಾಳೆ. ರಮೇಶ್ ಕುಡಿಯುತ್ತಾನೆ. ಸ್ವಲ್ಪ ಸಮಯದ ನಂತರ, ಮಗು ರಮೇಶು, ಹೋದ ಕೆಲಸ ಎಲ್ಲಿ ತನಕ ಬಂತೋ? ಏನೂ ಆಗಿಲ್ಲ ಅಮ್ಮ, ಝೀರೋ ಹತ್ರನೇ ನಿಂತಿದೆ. ಅಂದ್ರೆ ನಿನ್ನ ಫ್ರೆಂಡ್ಸ್ ಕೂಡ ಯಾವ ವಿಧದಿಂದ ದುಡ್ಡನ್ನ ಹೊಂದ್ಸಕ್ಕಾಗಲ್ಲ ಅಂತ ಹೇಳಿದ್ರೇನೋ? ಹೌದಮ್ಮ, ಸಂಕೋಚವಿಲ್ಲದೆ ಮುಖದ ಮೇಲೆ ಹೇಳಿದ್ರು.
ಬೇಕು ಅಂದ್ರೆ ಹೊಟ್ಟೆ ತುಂಬಾ ಅನ್ನ ಹಾಕ್ತೀನಿ, ತಿಂದ್ಕೊಂಡು ಹೋಗಪ್ಪ, ದುಡ್ಡು ಮಾತ್ರ ಕೇಳ್ಬೇಡ ಅಂತ ಹೇಳಿದ್ರಮ್ಮ. ಮತ್ತೆ ಅನ್ನ ತಿಂದ್ಕೊಂಡ್ ಬಂದ್ಯಾ? ಇಲ್ಲ, ಇಬ್ರು ಹೋಗಿ ತಿಂದ್ಕೊಂಡ್ ಬನ್ನಿ. ದುಡ್ಡು ಹೊಂದಿಸ್ಕೊಳಕ್ಕೆ ಆಗ್ಲಿಲ್ಲ ಹೊರತು ಅನ್ನದ ಬಗ್ಗೆ ಮಾತಾಡ್ತೀರಾ? ಶಾರದಾ, ದುಡ್ಡು ದುಡ್ಡು, ಯಾವಾಗ್ಲೂ ದುಡ್ಡಿನ ಬಗ್ಗೆನಾ ನಿನ್ನ ಆಲೋಚನೆ? ಫುಡ್ ಬಿಸ್ನೆಸ್ ಇಡ್ಬೇಕು ಅಂದ್ರೆ ದುಡ್ಡೇ ಬೇಕು, ಕೊಂಬೆಗಳು ಎಲೆಗಳು ಅಲ್ಲ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಏನೂ ಮಾತನಾಡದೆ ಹಾಗೆ ನಿಂತು ಬಿಡುತ್ತಾನೆ. ಅತ್ತೆ, ನೀವು ಮಾವಯ್ಯ ಗುರುಮೂರ್ತಿ ದೊಡ್ಡಪ್ಪ ಹತ್ರ ಹೋಗಿದ್ರಲ್ಲ, ಅವರು ಏನಂದ್ರು? ಹೊಲ ಕೊಂಡ್ಕೋತೀನಿ ಅಂತ ಹೇಳಿದ್ರ ಅತ್ತೆ? ಇಲ್ವೇ, ಅಣ್ಣಯ್ಯ ಕೊಂಡ್ಕೋತೀನಿ ಅಂದಾಗ ನಾವು ಕೊಟ್ಟಿಲ್ಲ, ಅದಕ್ಕೆ ಈಗ ಕೊಂಡ್ಕೋ ಅಂತ ನಾವು ಹೇಳಿದ್ರೆ ಈಗ ನಾನು ಕೊಂಡ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟ. ಅಂದ್ರೆ ನಾವು ಫುಡ್ ಬಿಸ್ನೆಸ್ ಇಡೋದಿಲ್ವಾ ಅತ್ತೆ? ನೋಡು ಸೊಸೆ, ನೀನು ಫುಡ್ ಬಿಸ್ನೆಸ್ ಇಡ್ಬೇಕು ಅಂದ್ರೆ ದುಡ್ಡು ಬೇಕು. ಆ ದುಡ್ಡನ್ನ ಹೇಗೆ ಸಂಪಾದಿಸ್ತೀಯೋ? ನಿನ್ನ ತವ್ರ ಮನೆಯಿಂದ ನೀನಂತೂ ಏನೂ ತಂದಿಲ್ಲ. ಮಗ ಹೋಗಿ ಫ್ರೆಂಡ್ಸ್ನ ಕೇಳಿ ಖಾಲಿ ಕೈಯಿಂದ ಬಂದ. ಅಂದ್ರೆ ನನ್ನ ಫುಡ್ ಬಿಸ್ನೆಸ್ಸು ಕನಸಾಗೆ ಮಿಕ್ಕೋಗುತ್ತತ್ತೆ. ಹಾಗೆ ಮಿಕ್ಕ ಹಾಗೆ ಇರೋದಕ್ಕೆ ಒಂದೇ ಒಂದು ಅವಕಾಶವಿದೆ ಸೊಸೆ. ಏನತ್ತೆ ಅದು? ಬೆಟ್ಟದ ಪಕ್ಕದಲ್ಲಿರೋ ಹೊಲನ ಮಾರಾಟ ಮಾಡೋದೆ. ನೀನು ಮಗ ಇಬ್ರು ಹೊಲದತ್ರ ಹೋಗಿ ನೋಡಿ, ತಿಳಿದವರ ಹತ್ರ ಮಾತಾಡಿ, ಏನಾದ್ರೂ ಒಳ್ಳೆ ದರ ಬಂದ್ರೆ ಮಾರ್ಬಿಡಿ. ಹಾಗೆ ಅತ್ತೆ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮಾರನೇ ದಿನ Anamika ರಮೇಶರು ಇಬ್ಬರು ಸೇರಿ ಆ ಬೆಟ್ಟದ ಪಕ್ಕದಲ್ಲಿರೋ ಹೊಲಕ್ಕೆ ಬರುತ್ತಾರೆ. ತಾಳೆ ಮರಗಳಿಂದ ಕುರುಚಲು ಪೊದೆಗಳಿಂದ ಏನಕ್ಕೂ ಕೆಲಸಕ್ಕೆ ಬಾರದ ಹಾಗಿರುತ್ತೆ ಆ ಹೊಲ. ಹೀಗಿದ್ರೆ ಯಾರು ಕೊಂಡ್ಕೋತಾರೆ ಹೇಳಿ? ಜೆ ಸಿ ಬಿನ ಇಟ್ಟು ತೆಗೆಸ್ಕೊಳ್ಳೋದಕ್ಕೂ ಕೂಡ ದುಡ್ಡಿಲ್ಲ ಅಂತ ಅಮ್ಮ ಹೇಳ್ತಾ ಇದ್ದಾಳಲ್ಲ Anamika. ಹೌದು ರೀ, ಅತ್ತೆ ಯಾವತ್ತಾದ್ರೂ ನನ್ನ ಹತ್ರ ದುಡ್ಡಿದೆ ಅಂತ ಹೇಳಿದಿದ್ಯಾ ಹೇಳಿ? ಯಾವಾಗ ನೋಡಿದ್ರು ದುಡ್ಡಿಲ್ಲ ಅಂತ ಹೇಳ್ತಾನೆ ಇರ್ತಾಳೆ ಹೊರತು ಇದೆ ಅಂತ ಒಂದು ದಿನ ಆದ್ರೂ ಹೇಳಿದ್ದಾಳ ಎನ್ನುತ್ತಲೇ ಆ ತಾಟಿ ಮರದ ಕಡೆಗೆ ನೋಡುತ್ತಾಳೆ. ಆಗ ಅನಾಮಿಕಳಿಗೆ ತಾಟಿ ನಿಂಗು ಕಾಣಿಸುತ್ತೆ. ಏನು ಅಂದ್ರೆ ಅವು ತಾಟಿ ನಿಂಗುಗಳಲ್ವಾ? ಹೌದು Anamika. ಅಂದ್ರೆ ತಾಟಿ ನಿಂಗುಗಳ ಬಿರಿಯಾನಿ ವ್ಯಾಪಾರನ ಶುರು ಮಾಡೋಣ ರೀ. ಏನ್ Anamika, ತಾಟಿ ನಿಂಗುಗಳ ಬಿರಿಯಾನಿ ಮಾಡ್ತೀಯಾ? ಅದಕ್ ಕೂಡ ದುಡ್ಡು ಬೇಕಲ್ವಾ Anamika? ಮೊದಲೇ ನಾವು ದುಡ್ಡಿಲ್ಲ ಅಂತ ಒದ್ದಾಡಿ ಹೋಗ್ತಾ ಇದ್ರೆ ಈಗ ಮತ್ತೆ ಹೊಸದಾಗಿ ತಾಟಿ ನಿಂಗಿನ ಬಿರಿಯಾನಿ ವ್ಯಾಪಾರ ಮಾಡ್ತೀನಿ, ಅದಕ್ಕೆ ದುಡ್ಡು ಬೇಕು ಅಂತ ಇದೆಯಾ? ಅದೆಲ್ಲ ನಾನ್ ನೋಡ್ಕೋತೀನಿ ಬಿಡಿ. ಮೊದಲು ನೀವು ತಾಳೆ ಮರ ಹತ್ತಿ ಹತ್ತಿ ತಾಟಿ ನಿಂಗುಗಳನ್ನ ಕೊಯ್ರಿ, ಅವುಗಳನ್ನ ಎತ್ತಿನ ಗಾಡಿಲಿ ಹಾಕೊಂಡು ಮನೆಗೆ ಹೋಗೋಣ. ಈಗ್ಲಾ? ಹೌದು ರೀ, ಈಗ್ಲೇ ಕೊಯ್ದು ಬಿಡಿ. ತಪ್ಪಲ್ವಾ Anamika? ತಪ್ಪಲ್ಲ ರೀ. ನೀವು ಕೊಯ್ತೀರಾ, ನನ್ನನ್ನೇ ಹತ್ತಿ ಕೊಯ್ಯಿ ಅಂತೀರಾ? ಸರಿ ಬಿಡು, ನಾನೇ ಕೊಯ್ತೀನಿ. ನೀನು ಹಾಗೆ ಹೋಗಿ ಯಾರದ್ದಾರು ಎತ್ತಿನ ಗಾಡಿ ಕಾಣಿಸಿದ್ರೆ ತಗೊಂಬಾ. ಹಾಗೆ ರೀ. Anamika ಅಲ್ಲಿಂದ ನಡೆದುಕೊಳ್ಳುತ್ತಾ ಹೋಗಿ ಒಂದು ಹೊಲದ ಹತ್ತಿರುವ ಎತ್ತಿನ ಗಾಡಿ ಚಂದ್ರಯ್ಯನ ಹತ್ರ ಮಾತನಾಡಿ ಗಾಡಿನ ತೆಗೆದುಕೊಂಡು ತಾಳೆ ಮರದ ಹತ್ರಕ್ಕೆ ಬರ್ತಾಳೆ.
ಆಗಲೇ ರಮೇಶ್ ಆಯಾಸ ಪಡ್ತಾ ಇರ್ತಾನೆ. ತಾಟಿ ನಿಂಗುಗಳ ಗೊಂಚಲನ್ನು ಕೊಯ್ದು ಕೆಳಗಿಡುತ್ತಾನೆ. ನೋಡ್ದಿಯಲ್ಲ ಅಣ್ಣ, ಇಷ್ಟಕ್ಕೂ ಎಷ್ಟು ತಗೋತೀಯ ಹೇಳು? ಮತ್ತೆ ನನ್ನನ್ನ ಪರಕೀಯನಾಗಿ ಮಾಡ್ಬೇಡಮ್ಮ. ಪ್ರಸಾದ್ ಅವರು ನನಗೆ ಎಷ್ಟೋ ತಿಳಿದ ವ್ಯಕ್ತಿ. ನಿನ್ನ ಹತ್ರ ದುಡ್ಡು ತಗೋತೀನಿ ಹೇಳು. ದುಡ್ಡು ಬೇಡ ಏನು ಬೇಡ, ಮಕ್ಕಳಿದ್ದಾರಲ್ಲ, ಒಂದು ತಾಟಿ ನಿಂಗಿನ ಗೊಂಚಲು ಮಾತ್ರ ಕೊಡು ಸಾಕು. ಕೊಡ್ತೀನಿ ಅಣ್ಣಯ್ಯ. ಈ ತಾಟಿ ನಿಂಗಿನಿಂದ ಬಿರಿಯಾನಿ ಮಾಡಿ ನಾನು ಮಾರಾಟ ಮಾಡ್ತೀನಿ. ಆಗ ನಿಮ್ಮ ಮಕ್ಕಳನ್ನ ಕರ್ಕೊಂಬನ್ನಿ, ತಾಟಿ ನಿಂಗಿನ ಬಿರಿಯಾನಿ ಮಾಡಿ ಕೊಡ್ತೀನಿ ಎಂದು ಹೇಳಿದ ಚಂದ್ರಯ್ಯನ ಸಹಾಯದಿಂದ ಅವನ್ನು ಗಾಡಿಯ ಮೇಲೆ ಹತ್ತಿಸಿಕೊಂಡು ಮನೆಗೆ ತೆಗೆದುಕೊಂಡು ಬರ್ತಾಳೆ Anamika. ಶಾರದಾ ಅವನು ತಿನ್ನೋದಕ್ಕೇನೋ ಅಂತ ಅಂದ್ಕೋತಾಳೆ. ಸಂಭ್ರಮ ಪಡುತ್ತಾ ಹೀಗಂತಾಳೆ, ಹಬ್ಬ ಸೊಸೆ, ತಾಟಿ ನಿಂಗು ತಿನ್ಬೇಕು ಅನ್ನುವ ಕೋರಿಕೆ ಹೀಗೆ ತೀರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ಅತ್ತೆ, ಇದು ತಿನ್ನೋದಕ್ಕೆಲ್ಲ ತಗೊಂಬಂದಿದ್ದು. ನಾನು ತಾಟಿ ನಿಂಗಿನಿಂದ ಬಿರಿಯಾನಿ ಮಾಡಿ ಮಾರ್ತೀನಿ ಅನ್ಕೋತಾ ಇದ್ದೀನಿ. ಏನೇ ನೀನ್ ಹೇಳೋದು? ತಾಟಿ ನಿಂಗಿನ ಬಿರಿಯಾನಿ ಮಾಡಿ ಮಾರ್ತೀಯಾ? ನಿಜಕ್ಕೂ ಯಾರಾದ್ರೂ ಕೊಂಡ್ಕೋತಾರೆ ಅಂತೀಯಾ? ನಿಜಕ್ಕೂ ತಿಂತಾರಾ? ಅದೆಲ್ಲ ನಾನು ನೋಡ್ಕೋತೀನಲ್ಲ. ನಿಮಗೆ ಅಷ್ಟಾಗಿ ತಿನ್ಬೇಕು ಅಂತಂದ್ರೆ ದುಡ್ಡು ಕೊಟ್ಟು ತಿನ್ನಿ. ಏನು, ನನ್ನ ಹೆಸರಿನ ಮೇಲಿರುವ ಹೊಲದಲ್ಲಿ ಬೆಳೆದ ತಾಟಿ ಮರದಿಂದ ತಾಟಿ ನಿಂಗನ್ನ ತಂದು ಅದನ್ನ ತಿನ್ನೋದಕ್ಕೆ ನಾನ್ ದುಡ್ಡು ಕೊಡ್ಬೇಕಾ ನಿಂಗೆ? ನಾನು ಏನಕ್ಕೆ ಕಾಣಿಸ್ತೇನೆ ನಿಂಗೆ? ಅಂದ್ರೆ ನಾನು ತಾಟಿ ನಿಂಗ್ ಕೊಡೋದಿಲ್ಲ ಎಂದು Anamika ಅನ್ನುತ್ತಲೇ ಶಾರದಾ ಅಲ್ಲಿಂದ ಕೋಪಿಸಿ ಹೊರಟು ಹೋಗುತ್ತಾಳೆ. ಇನ್ನು Anamika ತಾನು ಅಂದುಕೊಂಡ ಹಾಗೆ ಹೊಲದಿಂದ ತೆಗೆದುಕೊಂಡು ಬಂದ ತಾಟಿ ನಿಂಗಿನಿಂದ ತಾಟಿ ನಿಂಗಿನ ಬಿರಿಯಾನಿಯನ್ನು ತಯಾರು ಮಾಡಿ ಮನೆ ಹತ್ರವೇ ಮಾರಾಟ ಮಾಡೋದಕ್ಕೆ ಶುರು ಮಾಡುತ್ತಾಳೆ. ಎರಡು ದಿನದಲ್ಲಿಯೇ ಬಡಾ ಸೊಸೆ Anamika ಮಾಡಿ ಮಾರುತ್ತಾ ಇರುವ ಆ ತಾಟಿ ನಿಂಗಿನ ಬಿರಿಯಾನಿ ಬಿಸ್ನೆಸ್ ಬಗ್ಗೆ ಆ ಸುತ್ತಮುತ್ತಲಿನ ಎಲ್ಲರಿಗೂ ತಿಳಿದು ಹೋಗುತ್ತೆ. ತಾಟಿ ನಿಂಗಿನ ಬಿರಿಯಾನಿ ಅನ್ನುತ್ತಲೇ ಎಲ್ಲರೂ ಬಹಳ ಆಶ್ಚರ್ಯದಿಂದ ಆಸಕ್ತಿಯಿಂದ ರುಚಿ ನೋಡ್ಬೇಕು ಅಂತ ಅನಾಮಿಕಳ ಮನೆ ಹತ್ರಕ್ಕೆ ಬರ್ತಾರೆ. ಇನ್ನು Anamika ಆ ತಾಟಿ ನಿಂಗಿನ ಬಿರಿಯಾನಿ ವ್ಯಾಪಾರ ಚೆನ್ನಾಗಿ ಸಾಗುತ್ತಾ ಇದ್ದಿದ್ದರಿಂದ ಆ ದುಡ್ಡಿನಿಂದ ಒಂದು ಕಡೆ ಒಂದು ಚೆನ್ನಾಗಿರುವ ರೆಸ್ಟೋರೆಂಟ್ ಅನ್ನು ಪ್ರಾರಂಭಿಸಿ ದುಡ್ಡನ್ನು ಬಹಳ ಸಂಪಾದಿಸುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.